ಮೊಟ್ಟ ಮೊದಲಿಗೆ ಭಾಳ ಸಂತೋಷ ಆಗ್ತದೆ ನನಗೆ. ಹೊರಗಡೆಗೆ Madhu Bangarappa ಅಂತ ಹೇಳಿ ಪರಿಚಯ ಆಗಿದ್ದು ಬಂಗಾರಪ್ಪ ಅವ್ರ ಮಗನಾಗ ಒಂದು ಕಡೆಗಾದರೆ, ಇನ್ನೊಂದು ಚಿತ್ರರಂಗದಿಂದ. ಅದಕ್ಕೆ ನಾನು ವಿಶೇಷವಾಗಿ ಚಿತ್ರರಂಗದವರ ಅಧ್ಯಕ್ಷರಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ನಾನು ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಭಾಳ ಸಂತೋಷ ಆಗುತ್ತೆ ನಾನು, ಯಾಕೆಂದರೆ ಎಲ್ಲ ರಾಜಕೀಯ ಮಕ್ಕಳು ಚಿತ್ರರಂಗದಲ್ಲಿ ಹೆಸರು ತಗೊಳ್ಳೋದು ಸ್ವಲ್ಪ ಕಷ್ಟ, ಭಾಳ ಕಷ್ಟ ಆಗ್ತದೆ. ಆದರೆ Madhu Bangarappa ಇವತ್ತು ಕೂಡ ಆ ಹೆಸರು ತೊಗೊಂಡಿದ್ದೀನಿ. ಅದಕ್ಕೆ ನನಗೆ ಚಿತ್ರರಂಗದ ಎಲ್ಲ ನೋಡಿದಾಗ ಖುಷಿ. ಈಗ ಅರ್ಜೆಂಟಾಗಿ ಒಂದು ಫಿಲಮ್ ಪ್ರೊಡಕ್ಷನ್ ಮಾಡಬೇಕು ಅಂತ ಆಸೆ. ಈ ಚುನಾವಣೆ ಆದ ತಕ್ಷಣ ಗ್ಯಾರಂಟಿ ನೂರಕ್ಕೆ ನೂರು ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅದು ನನ್ನ ಪ್ಯಾಷನ್ ಇತ್ತು. ಬಟ್ ರಾಜಕಾರಣಕ್ಕೆ ಬಂದಮೇಲೆ ಕೆಲವು ಮರ್ತೋಗ್ಬಿಡ್ತೀವಿ ನಾವು, ಏನು ಮಾಡೋದಕ್ಕಾಗೋದಿಲ್ಲ, ರಾಜಕಾರಣನೇ ಹಾಗೆ ಇರ್ತದೆ ಕೆಲಸದೆ. ಆದರೆ ನಾವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ, ಯಾಕೆಂದರೆ ಅವಶ್ಯಕತೆ ಇದೆ. ಭಾಳ ಹೆಮ್ಮೆ ಅನಿಸುತ್ತೆ ಇವತ್ತು ಗೀತಕ್ಕವ್ರನ್ನ ಚಿತ್ರರಂಗದ ವತಿಯಿಂದ ಎಲ್ಲ ಪ್ರೊಡ್ಯೂಸರ್ಸ್, ಯಾಕೆಂದರೆ ಎಲ್ಲರಿಗೂ ಹೊಟ್ಟೆಗೆ ಅನ್ನ ಬೇಕು. ಫಿಲಮ್ ಇಂಡಸ್ಟ್ರಿಯಲ್ಲಿ ಅನ್ನ ಕೊಡೋರು ಯಾರು ಅಂದರೆ ಪ್ರೊಡ್ಯೂಸರ್ಸು, ಅನ್ನದಾತರು ದೊಡ್ಡವ್ರು ಹೇಳ್ತಾರೆ. ಅದಕ್ಕೆ ಅನ್ನದಾತರು ಇವತ್ತು ಮತದಾರರಿಗೆ ಮನವಿ ಮಾಡ್ತಾರಂತ ಹೇಳಿದರೆ ಅದು ಗೀತಕ್ಕವರಿಗೆ, ನನ್ನ ಅಕ್ಕಂಗೆ. ಅದಕ್ಕೆ ನಿಮಗೆ ವಿಶೇಷವಾಗಿ ನಾನು ಗೌರವವನ್ನು ಮತ್ತು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ನಮ್ಮ ಬಾಬಾ ಶಿವರಾಜ್ ಕುಮಾರ್ ಅವರು ಇದ್ದಾರೆ, ಅವರಿಗೂ ಕೂಡ ಗೌರವ ಕೊಟ್ಟು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು, ಮಾಧ್ಯಮ ಮಿತ್ರರೇ, ನಾನು ಒಂದೆರಡು ವಿಚಾರನ ಹೇಳಿ ಭಾಳ ಆದಷ್ಟು ಬೇಗ ಮುಗಿಸ್ತೀನಿ. ಯಾಕೆಂದರೆ ರಾಜಕಾರಣದೊಳಗೆ ಸ್ವಲ್ಪ ನಮಗೆ ಮಾತು ಕಮ್ಮಿ ಮಾತಾಡೋದು ಸ್ವಲ್ಪ ಭಾಳ ಕಷ್ಟ. ಅದು ಇತ್ತೀಚಿನ ದಿನಗಳಲ್ಲಂತೂ ಇನ್ನೂ ಜಾಸ್ತಿ ಕಷ್ಟ, ನೀವು ಅನುಭವಿಸ್ಬೇಕಾಗತ್ತೆ. ಯಾಕೆಂದರೆ ಮೈಕ್ ಕೊಟ್ಬಿಟ್ಟಿದ್ದೀರಿ, ನಾನು ಏನು ಮಾಡೋಕ್ಕಾಗಲ್ಲ. ಆದರೆ ಏನು ಮಾತಾಡ್ತೀನಿ ಸಮಯ ಪ್ರಜ್ಞೆಯಲ್ಲಿ ಭಾಳ ಕಮ್ಮಿಯಲ್ಲಿ ಮಾತಾಡ್ತೀನಿ. ಮೊದಲೇದಾಗಿ ಮುಂಚೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ನಿಂತಿದ್ದರು, ಬೇರೆ ಪಕ್ಷದಲ್ಲಿದ್ವಿ, ಅದು ಬೇರೆ ಒತ್ತಡನೂ ಕೂಡ ಇತ್ತು. ಯಾಕೆಂದರೆ ನಾನು ನಮ್ಮ ತಾಯಿಯವ್ರಿಗೆ ಹುಷಾರಿರಲಿಲ್ಲ. ಯಾಕೆಂದರೆ ಸುಮಾರಷ್ಟು ವಿಚಾರಗಳು ನಿಮಗೆ ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರ. ಗೀತಕ್ಕವರು ಒಪ್ಕೊಂಡಿರೋ ದಿವಸ ನಾನಿಲ್ಲಿರಲಿಲ್ಲ. ಗೀತಕ್ಕ ಮತ್ತು ಶಿವಣ್ಣವರು ನಮ್ಮ ತಾಯಿಯವ್ರನ್ನ ಭೇಟಿ ಮಾಡೋಕ್ಕೆ ಬಂದಿದ್ದರು. ನಮ್ಮ ತಾಯಿಯವರಿಗೆ ಆ ಸಂದರ್ಭದಲ್ಲಿ ಆರೋಗ್ಯದ ಸ್ಥಿತಿ ಸರಿ ಇರಲಿಲ್ಲ. ಆದರೆ ಆ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಏನಾಗ್ತದೆ, ಯೂಶಲಿ ಯಾರು ಆಗ್ತಾರೆ, ಈಗಲೂ ಕೂಡ Madhu Bangarappa ನಿಲ್ತಾರ, ಗೀತಾ ಶಿವರಾಜ್ ಕುಮಾರ್ ನಿಲ್ತಾರ, ಇನ್ಯಾರೋ ನಿಲ್ತಾರೆ ಅಂತಲೇ ನಿಮಗೆಲ್ಲ ಮನಸ್ಸಲ್ಲಿತ್ತು. ಅವತ್ತು ಕೂಡ ಇಲ್ಲ ಬಂಗಾರಪ್ಪಾಜಿಯವರ ಮನೆಯವ್ರು ಯಾರು ನಿಲ್ತಾರ, ಇಲ್ಲ ನನ್ನ ದೊಡ್ಡಕ್ಕ ನಿಲ್ತಾರ, ಇಲ್ಲ ಮಧು ಬಂಗಾರಪ್ಪನೇ ನಿಲ್ತಾರ ಅಂತ ಹೇಳಿತ್ತು. ಆ ಸಂದರ್ಭದಲ್ಲಿ ನನಗೆ ಗೊತ್ತಿರಲಿಲ್ಲ. ಶಿವಣ್ಣ ಗೀತಕ್ಕ ಅಮ್ಮನ್ನ ಭೇಟಿ ಮಾಡೋಕ್ಕೆ ಬಂದಿದ್ದರು, ಅವರ ಆರೋಗ್ಯನ ವಿಚಾರಿಸೋದಕ್ಕೆ. ಅಮ್ಮ ಕೇಳ್ತಾರೆ ನಮ್ಮ ತಾಯಿಯವರು, ಇಲ್ಲ ಎಲ್ಲರೂ ಪೇಪರಲ್ಲೆಲ್ಲ ಹೆಸರು ಹಾಕ್ತಾ ಇದ್ದಾರೆ, ನಂದು ಹಾಕ್ತಾ ಇದ್ದಾರೆ ಅಂದರೆ ಅಮ್ಮಂದು ಮತ್ತು ಗೀತಕ್ಕಂದು ಹಾಕ್ತಾ ಇದ್ದಾರೆ, ಮತ್ತು ಮಧುದು ಹಾಕ್ತಾ ಇದ್ದಾರೆ. ಈಗ ಮಧು ಎಮ್ ಎಲ್ ಎ ಆಗಿದ್ದಾನೆ, ಮತ್ತು ಅವನೇ ನಿಂತ್ಕೊಬಿಡ್ತಾನೆ, ಮತ್ತು ಏನು ಅಂತ ಹೇಳಿ. ಶಿವಣ್ಣ ಗೀತಕ್ಕವರೆಲ್ಲ ಇಲ್ಲ ಏನು ಪರವಾಗಿಲ್ಲ, ಗೀತಕ್ಕ ನಿಲ್ಲಾದ್ರೆ ನಿಲ್ಲಿ. ಅದು it was a fraction of second, it was just fraction of ಸುಮ್ಮನೆ. ಯಾಕೆಂದರೆ ಶಿವಣ್ಣ ಅವರಲ್ಲಿ ಆ ಹೃದಯದಲ್ಲಿ ಆ ಕಲ್ಮಶನೇ ಇಲ್ಲ ಶಿವಣ್ಣವರಿಗೆ ಆ ಯಾವತ್ತೂ ಕೂಡ. ಯಾಕೆಂದರೆ ಆವಾಗ ಸ್ವಲ್ಪ ಮಾಧ್ಯಮದಲ್ಲಿ ಕೆ ಬೇರೆ ಬೇರೆ ಮಾತುಗಳು ಬಂತು, ಶಿವಣ್ಣವರ ಅಭಿಮಾನಿಗಳಿರ್ಬೋದು, ಬೇರೆಯವರು ಕೂಡ. ಯಾಕೆಂದರೆ ಅಲ್ಲಿಗೆ ನಾನು ಮಾತಾಡೋ ಹಕ್ಕು ನನಗಿರೋದಿಲ್ಲ, ಅದು ಶಿವಣ್ಣವ್ರಿಗೆ ಹಿಂದೆ ಇರ್ತದೆ. ನಾನು ಶಿವಣ್ಣವ್ರವರೆಗೂ ಗೀತಕ್ಕ ಶಿವಣ್ಣ ನನ್ನ ಲೈನ್ ಕ್ರಾಸ್ ಮಾಡೋಕ್ಕಾಗಲ್ಲ ನಾನು ಆ ಕಡೆಗೆ. ಆದರೆ ಅವರು ಆ ಸಂದರ್ಭದಲ್ಲಿ ಒಪ್ಕೊಂಡ್ರು. ನಾನು ಆ ಸಂದರ್ಭದಲ್ಲಿ ಹೇಳಿದೆ ಗೀತಕ್ಕ ಅವರಿಗೆ, ಇಲ್ಲ ಸ್ವಲ್ಪ ಕಷ್ಟ ಇದೆ ಆದರೂ ಕೂಡ ಅಂಥೇಳಿ. ಅವಾಗ ಒಂದು ಮಾತು ಹೇಳಿದರು, ಸೋಲಿಲ್ಲದ ಸರ್ದಾರ ಅಂತ ಹೇಳಿದರು. ಆದರೆ ನಾನು ನೆನ್ಪು ಮಾಡಿಕೆ, ಯಾಕೆಂದರೆ ನಾವು ಯಾವತ್ತೂ ಕೂಡ ಕೆಲವು ವಿಚಾರನ ಮುಚ್ಚುಮರೆ ಮಾಡಬಾರ್ದು. ಬಂಗಾರಪ್ಪಾಜಿಯವರು ಅವ್ರ ಜೀವನದಲ್ಲಿ ಲಾಸ್ಟ್ ಚುನಾವಣೆ ಸೋಲ್ತಾರೆ. ಕಾರಣ ನಾನು ಇಲ್ಲಿ ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಚುನಾವಣೆ ಅಖಾಡದಲ್ಲಿ ಚರ್ಚೆ ಮಾಡ್ತೀನಿ, ಯಾಕೆಂದರೆ ಮಾಡಬೇಕಾಗ್ತದೆ. ಯಾಕೆಂದರೆ ಈ ವೇದಿಕೆನ ಅದಕ್ಕೆ ಯೂಸ್ ಮಾಡ್ಕೊಳ್ಳೋದಿಲ್ಲ. ಬಂಗಾರಪ್ಪವ್ರನ್ನ ಇವತ್ತು ಮನೆ ಮನೇಲೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೆನ್ಪು ಮಾಡ್ಕೊಳ್ತಾರೆ, ಇಡೀ ರಾಜ್ಯದಲ್ಲಿ ನೆನ್ಪು ಮಾಡ್ಕೊಳ್ತಾರೆ. ಇವತ್ತು ಬಂಗಾರಪ್ಪಾಜಿಯವರು ಜೀವಂತವಾಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇಡೀ ರಾಜ್ಯದಲ್ಲಿ ಅದು ಫ್ರೀ ಕರೆಂಟ್ ಪಂಪ್ ಸೆಟ್ಟಲ್ಲಿ ಮೋಸ್ಟ್ಲಿ ನೀವೆಲ್ಲ ತೋಟ ಇದೆ ಅಂದರೆ ಅಲ್ಲಿ ಫ್ರೀ ಕರೆಂಟ್ ಅಂದರೆ ಅದು ಬಂಗಾರಪ್ಪ ಅವರ ಕೊಡುಗೆ. ಆಶ್ರಯ ಮನೆ ಈ ಥರ ಬೇಕಾದಷ್ಟು ಇದ್ದಾವೆ, ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಗೀತಕ್ಕ ನಿಲ್ಲಬೇಕಾಯ್ತು. ಅವಾಗ ಹೇಳಿದ್ಲು ಗೀತಾ, ನಾನು ಹೇಳಿದೆ ಸ್ವಲ್ಪ ಕಷ್ಟ ಆಗುತ್ತೆ ಯೋಚನೆ ಮಾಡು, ನೀನು ಹಚ್ಕೊಳಕ್ಕೆ ಹೋಗಬೇಡ ಅಂತ. ನಮ್ಮ ದೊಡ್ಡಕ್ಕನೂ ಇದ್ದರು ಹಾಲಲ್ಲಿ, ನಾನು ನೀನು ಸುಜಾತಕ್ಕ ಕೂತ್ಕೊಂಡಿದ್ವಿ. ಅವಾಗ ಅವಳು ಒಂದೇ ಮಾತು ಹೇಳಿದ್ಲು, ಮಾಮ ಅಂತೀವಿ ನಮ್ಮ ತಂದೆಯವರಿಗೆ, ಮಾಮನ ಕೊನೆ ಸೋಲ್ಕಿಂತ ದೊಡ್ಡದೇನೋ ನನ್ನ ಸೋಲು ಅಂದ್ಲು. ನಾನೇನು ಹೇಳೋಕ್ಕಾಗಲಿಲ್ಲ. ಸರಿ, ಅಖಾಡಕ್ಕೆ ಬಂದ್ವಿ, ನಿಂತ್ಕೊಂಡ್ವಿ, ಒಳ್ಳೆ ಆಶೀರ್ವಾದ ಮಾಡಿದರು, ಗೆಲ್ಲಕ್ಕಾಗಲಿಲ್ಲ ಚುನಾವಣೆ. ಅದಾದ ಮೇಲೆ ನಾನು ಕೂಡ ಚುನಾವಣೆಯಲ್ಲಿ ನಿಂತೆ. ಮತ್ತೆ ನಾನು ವಿಧಾನಸಭೆಯಲ್ಲಿ ಸೋತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಎಂ ಪಿ ಎಲೆಕ್ಷನಲ್ಲಿ ಎರಡು ಸತಿ ನಿಂತೆ, ಮತ್ತೆ ಸೋಲನ್ನು ಅನುಭವಿಸುವ, ಮತ್ತೆ ಸೋಲು. ಎಂಟು ಸತಿಯಲ್ಲಿ ಸುಮಾರು ಗೀತಕ್ಕನ ಲೆಕ್ಕ ಸೇರಿದರೆ ನಾನು ಗೆದ್ದಿದ್ದು ಚಿನ್ನಪ್ಪಮ್ಮ ಎರಡೇ ಸತಿ, ಸೋತಿದ್ದು ಆರು ಸತಿ. ಆದರೆ ಆ್ಯಸ್ ಎ ಲೀಡರು Madhu Bangarappa ಇವತ್ತವರೆಗೂ ಸೋತಿಲ್ಲ, ನಾಳೆನೂ ಸೋಲೋದಿಲ್ಲ, ಅದನ್ನು ಮಾತ್ರ ಗ್ಯಾರಂಟಿ. ಯಾಕಂದರೆ ಅದನ್ನು ಕಾಪಾಡ್ತಾನೆ. ಚುನಾವಣೆಯಲ್ಲಿ ಮಾತ್ರ ಒಬ್ಬ ಸೋಲ್ತಾನೆ, ಚುನಾವಣೆಯಲ್ಲಿ ಕಾರಣಗಳು ಬೇಕಾದಷ್ಟು ಇರ್ತವೆ. ಈಗ ನಾನು ತಮ್ಮಲ್ಲಿ, ಯಾಕೆಂದರೆ ಅನ್ನದಾತರಿದ್ದಾರೆ, ಅಭಿಮಾನದಿಂದ ಇವತ್ತು ಹೇಳ್ತಾ ಇದ್ದಾರೆ, ಭಾಳ ಗೌರವದಿಂದ ನಡ್ಕೊಳ್ಬೇಕಾಗ್ತದೆ. ಯಾಕೆಂದರೆ ಈ ಮನೆಗೆ ರಾಜ್ಯದಲ್ಲಿರ್ತಕ್ಕಂಥ ಜನರು ಎಷ್ಟು ಪ್ರೀತಿ ಕೊಡ್ತಾರೆ, ಈ ಮನೆಯ ಗೌರವ ಏನು ಅಂಥೇಳಿ ನನಗೆ ಗೊತ್ತಿರೋದ್ರಿಂದ ಈ ಸತಿ ಗೀತಕ್ಕವ್ರನ್ನ ಚುನಾವಣೆಗೆ ನಮ್ಮ ಪಕ್ಷದಿಂದ ನಿಲ್ಲಿಸ್ತಾ ಇರೋದು ಬರೀ ಗೆಲ್ಲಕ್ಕೆ ಮಾತ್ರನೇ ಹೊರತು ಯಾವುದೇ ಕಾರಣಕ್ಕೂ ಸೋಲೋದಕ್ಕಂತೂ ಅಲ್ಲೇ ಅಲ್ಲ. ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ಯಾಕೆಂದರೆ ನಿಮ್ಮೆಲ್ಲರ ಮನಸ್ಸಲ್ಲಿದೆ ನಾವು ಗೆಲ್ಲೇಬೇಕು ಗೆಲ್ಲೇಬೇಕು, ಅದನ್ನು ನಾನು ಕ್ಲೀನಾಗಿ. ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗ ಧ್ವನಿಯಾಗಿ ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ. ಅದನ್ನು ನೀವು ಬರೆದಿಟ್ಕೊಳ್ಳಿ. ಅದನ್ನು ಯಾವುದೇ ಕಾರಣಕ್ಕೂ ಈ ಸತಿ ಯಾರು ಏನೇ ಬಂದು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರೂ ಅವರ ಗೆಲುವನ್ನು ನಿಲ್ಸೋದಕ್ಕಾಗೋದಿಲ್ಲ. ನಾವು ಅವ್ರನ್ನ ಗೆಲ್ಸ್ಕೊಂಡ್ಬರ್ತಕ್ಕಂಥ ಜವಾಬ್ದಾರಿಯನ್ನು. ಮತ್ತು ಗೆದ್ದ ಮೇಲೆ ಅವರೇ ಆ ಕ್ಷೇತ್ರವನ್ನು ನೋಡ್ತಾರೆ ಹೊರತು ನಾನು ಮೀಡಿಯೇಟ್ರ್ ಅಲ್ಲ. ನಿನ್ನೆ ಭಾಷಣ ಮಾಡಿ ಬಂದಿದ್ದೀನಿ ನಮ್ಮ ನಮ್ಮ ಲೀಡರ್ಸಿಗೆ. ಯಾಕೆ ಅಂತ ಹೇಳಿದರೆ, ಮಾನ್ಯ ಸುರ್ಜೇವಾಲ ಅವರು ಲಾಸ್ಟ್ ಟೈಮು ಶಿವರಾಜ್ ಕುಮಾರ್ ಅವರು ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಹೋದ ಚುನಾವಣೆಯಲ್ಲಿ ಅವರು ನನಗೆ ಚುನಾವಣೆಗೆ ಪ್ರಚಾರಕ್ಕೆ ಬಂದಿದ್ದು. ಹೋದ ಸತಿ ನನಗೆ ಗೊತ್ತಿರಲಿಲ್ಲ, ನಾನು ಮನೆ ಒಳಗೆ ಬಂದಿದ್ದೆ, ಅವ್ರು ಹೊರಗಡೆ ಮಾಧ್ಯಮಕ್ಕೆ ಹೇಳಿ ಬಂದುಬಿಟ್ರು, ಇಲ್ಲ ಈ ಸತಿ ಮಧುಗೆ ಮತ್ತು ಭೀಮಣ್ಣ ನಮ್ಮ ತಾಯಿ ತಮ್ಮ ಅವರಿಬ್ರಿಗೂ ನಾನು ಚುನಾವಣೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ರು. ನಾನು ಹೇಳಿರಲಿಲ್ಲ, ಯಾಕೆಂದರೆ ನಾನು ಶಿವಣ್ಣ ಅವ್ರಿಗೆ ಹೇಳಿದ್ದೆ, ಯಾಕೆಂದರೆ ಅವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಅವರ ಅಭಿಮಾನಿಗಳಿದ್ದಾರೆ. ಬಿ ಜೆ ಪಿ ಅವ್ರು ಇರ್ತಾರೆ, ಜೆ ಡಿ ಎಸ್ ಅವ್ರು ಇರ್ತಾರೆ, ಕಾಂಗ್ರೆಸ್ ಅವರು. ಯಾಕೆಂದರೆ ಅದನ್ನ ನಾವು ಮಿಸ್ಯೂಸ್ ಮಾಡಬಾರ್ದು, ಅದು ನನಗೆ ವೈಯಕ್ತಿಕವಾಗಿ ಆಗಲ್ಲ. ಆದರೆ ಶಿವಣ್ಣವ್ರು ಆಗಲೇ ಅಲ್ಲಿ ಹೇಳಿ ಬಂದುಬಿಟ್ಟಿದ್ರು. ನಾನು ಅಂದ್ಕೊಂಡೆ ಅತ್ಲಾಗ ಅವರೇ ಹೇಳಿರೋದ್ರಿಂದ ನನ್ನ ಪುಣ್ಯ ಭಾಗ್ಯ ಏನು ಮಾಡೋಕ್ಕಾಗಲ್ಲ ಅಂತ. ಅದಾದಮೇಲೆ ನನ್ನ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಮಾನ್ಯ ಖಾರ್ಗೆ ಅವ್ರು ಕೇಳಿಕೊಂಡು, ಖಾರ್ಗೆ ಅವರು ಶಿವಣ್ಣವರೆಲ್ಲ ನಾವೆಲ್ಲ ಅಂಕಲ್ ಅಂತ ಇದ್ವಿ. ಯಾಕೆಂದರೆ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ಎರಡು ಕಣ್ಣು, ಖಾರ್ಗೆ ಅವರು ಮತ್ತು ಧರ್ಮ್ ಸಿಂಗ್ ಅವರು. ಅದಕ್ಕೆ ಧರ್ಮ್ ಖಾರ್ಗೆ ಅವರು ಅವ್ರಿಗೆ ಕೇಳಿದರು, ಈಗ ಮಧುವರಿಗೆ ಮಾಡ್ತಾ ಇದ್ದೀರಾ, ನೀವೇನಾದ್ರು ಪಕ್ಷಕ್ಕೆ ಮಾಡೋಕ್ಕಾಗತ್ತಾ ಅಂತ. ಇಷ್ಟ ಇರೋರಿಗೆ, ನಿಮಗೆ ಮನಸ್ಸಿಗಿರಲ್ಲ, ಯಾಕೆಂದರೆ ಇವರಿಗೆ ಮಾಡಿ ಅಂತ ಹೇಳೋದಕ್ಕಾಗಲ್ಲ ಶಿವಣ್ಣವರಿಗೆಲ್ಲ. ಆಯಿತು ಮಾಡ್ತೀನಿ ಅಂತೇಳಿ ಜನರಲಾಗಿ ಹೇಳಿದರು. ರಾಹುಲ್ ಗಾಂಧಿ ಅವ್ರ ಜೊತೆಗೆ ತೀರ್ಥಹಳ್ಳಿಲಿ ಸ್ಟೇಜು ಶೇರ್ ಮಾಡಿದರು. ಮಾನ್ಯ ಸಿದ್ದರಾಮಯ್ಯವರು ಇಲ್ಲ ಶಿವಣ್ಣ ನನಗೆ ಬಂದು ಕ್ಯಾಂಪೇನ್ ಮಾಡಿ ಅಂದರು. ಅದೇ ರೀತಿ ಸಾಕಷ್ಟು ಜನರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರಲಿ, ಗೋಪಾಲ್ ಕೃಷ್ಣ ಬೇಳೂರವರಿರಲಿ, ಭೀಮಣ್ಣವರು ಇರಲಿ, ಆ ಥರ ಬೇಕಾದಷ್ಟು ಜನರಿಗೆ ಅವರ ಒಂದು ಸಹಕಾರದಿಂದ ಇವತ್ತು ನಾನು ಕೂಡ ನಾನು ಕೂಡ ಗೆದ್ದಿದ್ದೀನಿ ಅಂದರೆ ಶಿವಣ್ಣವ್ರ ಸಹಕಾರದಿಂದ ಅಂತ ಹೇಳಿದರೆ, ನಮ್ಮ ಭಾವರು ಶಿವರಾಜ್ ಕುಮಾರ್ ಅವರಿಂದ ಅಂತ ಹೇಳಿದರೆ ತಪ್ಪಾಗಲಾರ್ದು. ಆ ಸಂದರ್ಭದಲ್ಲಿ ಗೀತಕ್ಕನು ಬಂದರು, ಅವರು ಕೂಡ ಚುನಾವಣೆಯಲ್ಲಿ ಎಲ್ಲ ಪ್ರಚಾರ ಮಾಡಿ ಎಲ್ಲ ಮಾಡಿದರು. ಆದರೆ ಈ ಸತಿ ಚುನಾವಣೆಗೆ ನಿಲ್ತಾ ಇರೋದು ಅವರು ಜನಪ್ರತಿನಿಧಿಯಾಗಿ. ಬಂಗಾರಪ್ಪಾಜಿಯವರು ಆದಮೇಲೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮಗೆ ಒಳ್ಳೆ ಪ್ರತಿನಿಧಿ ಬೇಕಾಗಿತ್ತು. ಅದಕ್ಕೋಸ್ಕರನೇ ಮಾನ್ಯ ಸುರ್ಜೇವಾಲ ಅವರು ಶಿವಣ್ಣವ್ರ ಮನೆಗೆ ಬಂದು ಒಂದು thanks ಹೇಳೋಕ್ಕೆ, ಯಾಕೆಂದರೆ ನಮ್ಮ ಸರ್ಕಾರ ಬಂದ ಮೇಲೆ ನೀವೆಲ್ಲ ಸಹಕಾರ ಮಾಡಿದ್ರಿ, ತುಂಬ ಪ್ರಚಾರ ಮಾಡಿದ್ರಿ, ಅದಕ್ಕೆ ಧನ್ಯವಾದಗಳು ಅಂತೇಳಿ ಮಾನ್ಯ ಸುರ್ಜೇವಾಲ ಅವರು ನಮ್ಮ ಉಸ್ತುವಾರಿಗಳು ಬಂದಿದ್ದರು. ಮನೆಗೆ ಬಂದು ಅವರಿಬ್ಬರಿಗೂ thanks ಹೇಳಿ ಮತ್ತು ಅವರಿಗೆ ಮನವಿ ಮಾಡಿದರು. ನಮ್ಮ ಕಡೆಯಿಂದ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ನಾನು ನಿಲ್ಲಿಸ್ಬೇಕಂತ ಇದ್ದೀವಿ, ನಮ್ಮ ತೀರ್ಮಾನವೂ ಕೂಡ ಆಗಿದೆ, ದಯವಿಟ್ಟು ನೀವೇನು ಹೇಳ್ತೀರಿ ಮಧುವರಿಗೆ ಹೇಳಿ ಕಳಿಸಿ ಅಂತ ನಾವು ಚರ್ಚೆ ಮಾಡಿದ್ವಿ. ಎಲ್ಲ ಆಯಿತು. ಪಕ್ಷ ಅನೌನ್ಸ್ ಮಾಡಲಿ, ನಾವು ಕೇಳೋದು ಬೇಡ, ಯಾಕೆಂದರೆ ಅನೌನ್ಸ್ ಮಾಡಿದ್ಮೇಲೆ ಆಯಿತು ಅಂತ. ಯಾಕೆಂದರೆ ಗೀತಕ್ಕವರು ಶಿವಣ್ಣವರೇ ಹೇಳ್ತಾರೆ ಏನಂದರೆ, ಫಸ್ಟು ಅವಳು ಬಂಗಾರಪ್ಪ ಅವ್ರ ಮಗ ಮಗಳು, ಅವಳೊಂಥರ ಮಗನೇ ಆ್ಯಕ್ಚುಲಿ. ಹಂಗೆ ನೋಡಿದ್ರೆ ನಾನು ಅವಳು ಭಾಳ ಆ ಇದರಲ್ಲೇ ಬಂದಿರೋದು. ನಾವೆಲ್ಲ ಬೆಳೆದಿರೋ ರೀತಿ ನೋಡಿದ್ರೆ ಅವಳು ಒಂಥರ ಆ ರೀತಿಯಲ್ಲೇ. ಸೊ ಬಂಗಾರಪ್ಪ ಅವ್ರ ಮಗಳಿರೋದ್ರಿಂದ ಅವ್ರು ಬಂದು ಕೇಳಿದ್ದಾರೆ, ಈ ಪಕ್ಷದಿಂದ ನಿಲ್ಲಿಸಿದ್ದಾರೆ. ನಾನು ಒಂದು ವಿಶ್ವಾಸವನ್ನು ಪ್ರೊಡ್ಯೂಸರು ಅನ್ನದಾತರಿಗೆ ನಾನು ವಿಶ್ವಾಸ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಏನು ರಾಜಕಾರಣದೊಳಗೆ ಗೆದ್ದಾದ ಮೇಲೆ ಜನರ ಸೇವೆ ಏನು ಮಾಡಬೇಕು ಅದನ್ನು ನೂರಕ್ಕೆ ನೂರು ನಿಮ್ಮ ಅಭಿಮಾನ, ನಿಮ್ಮ ವಿಶ್ವಾಸ ಏನಿವತ್ತು ಗೀತಕ್ಕ ಅವರಿಗೆ ಆ ಬೆಂಬಲವನ್ನು ಸೂಚಿಸಿದಿರಿ, ನಿಮಗೆ ನೂರಕ್ಕೆ ನೂರು ಅವರು ಒಳ್ಳೆ ಜನಪ್ರತಿನಿಧಿಯಾದ ಜನ ಜನಪ್ರತಿನಿಧಿಯಾಗಿ ನಿಮ್ಮ ವಿಶ್ವಾಸ ಮತ್ತು ಗೌರವವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಸಂಸದರಾಗಿ ಜೂನ್ ನಾಲ್ಕನೇ ತಾರೀಕು ಗೆದ್ದು ಆ ಕೆಲಸವನ್ನು ನೂರಕ್ಕೆ ನೂರು ಮಾಡ್ತಾರೆ. ಆ ವಿಶ್ವಾಸವನ್ನು ನಾವು ತಗೊಳ್ತೀವಿ. ನಾನೊಬ್ಬ ಸಚಿವನಾಗಿ, ಯಾಕೆಂದರೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಅಂದರೆ ಶಿಕ್ಷಣ ಸಚಿವ, ಇಡೀ ರಾಜ್ಯದಲ್ಲಿ ಭಾಳ ದೊಡ್ಡ ಇಲಾಖೆ ನಂದು. ಸುಮಾರು ಎಪ್ಪತ್ತಾರು ಸಾವಿರ ಶಾಲೆ ಬರುತ್ತೆ. ನಾನು ಫಸ್ಟ್ ಟೈಮ್ ಮಿನಿಸ್ಟ್ರು. ಈಗ ಒಂಬತ್ತು ತಿಂಗಳು ಮಾತ್ರ ಆಗಿದೆ ನಾನು ಮಿನಿಸ್ಟ್ರ್ ಆಗಿ, ಒಂಬತ್ತು ತಿಂಗಳು ಹತ್ತು ತಿಂಗಳು ಆಗ್ತಾ ಬಂತು. ಎಪ್ಪತ್ತಾರು ಸಾವಿರ ಶಾಲೆಗಳಿದ್ದಾವೆ. ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ನನ್ನ ಇಲಾಖೆಯಲ್ಲಿ ಓದ್ತಾ ಇದ್ದಾರೆ. ಬರೀ ನಾಲ್ಕು ಲಕ್ಷ ಸರ್ಕಾರಿ ನೌಕರಿದ್ದಾರೆ. ಸರ್ಕಾರನ ಮೂರು ಭಾಗ ಮಾಡಿದರೆ ಒಂದು ಭಾಗ ನಂದು. ಮೂವತ್ತೇಳು ಸಾವಿರದ ಕೋಟಿ ಖರ್ಚು ಮಾಡ್ತಾ ಇದ್ದೀವಿ ಹೋದ ವರ್ಷ. ಈ ಸತಿ ಮಾನ್ಯ ಸಿದ್ದರಾಮಯ್ಯ ಅವರು ನಲವತ್ನಾಲ್ಕು ಸಾವಿರದ ನಾನ್ನೂರ ಹದಿನೇಳು ಕೋಟಿ ನನ್ನ ಇಲಾಖೆಗೆ ಹೈಯೆಸ್ಟ್ ದುಡ್ಡು ಕೊಟ್ಟು ವಿಶ್ವಾಸವನ್ನು ಇಟ್ಟು ಕೆಲಸ ಮಾಡ್ತಾರೆ. ಅದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ನನ್ನ ಗೆಲುವು ಸಂದರ್ಭದಲ್ಲೂ ಕೂಡ ಗೀತಕ್ಕ ಬಂದು, ನೀನಾಗಲೇ ಮಿನಿಸ್ಟರ್ ಆಗಿದೆಯಾ, ಇಂಥದ್ದನ್ನ ಅನುಷ್ಠಾನ ಮಾಡು ಅಂತೇಳಿ ನಾನು ಗೆದ್ದಿರೋ ದಿವಸನೇ ನಾನು ಮಿನಿಸ್ಟರ್ ಆದಮೇಲೆ ಅವತ್ತೇ ವೇದಿಕೆ ಮೇಲೆ ಹೇಳಿದೆ. ಅವಳು ಹೇಳಿದ ಈಗಾಗಲೇ ಅನುಷ್ಠಾನ ಮಾಡಿಬಿಟ್ಟಿದ್ದೀನಿ. ಇಬ್ಬರ ಅಕ್ಕನೂ ಒಂದೊಂದು ಕೇಳ್ಕೊಂಡಿದ್ರು. ಅವರಿಬ್ಬರದು ಕೂಡ ಅವ್ರು ಏನಂದರೆ ಅರ್ಥ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗೆಲ್ಲೋದು ಸೋಲೋದು ಅಧಿಕಾರ ಬರುತ್ತೆ ಹೋಗುತ್ತೆ ಎಲ್ಲ. ಅಧಿಕಾರ ಸಿಕ್ಕಾಗ ಸೇವೆ ಮಾಡಬೇಕು ಅನ್ನೋದು ಮನೋಭಾವನೆ ಇರಬೇಕಾಗತ್ತೆ. ಅಧಿಕಾರ ತಗೊಂಡು ದುರಹಂಕಾರದಿಂದ ಇರ್ತಕ್ಕಂಥದ್ದಲ್ಲ, ಇಲ್ಲ ಬೇರೆ ಬೇರೆ ಹಾದಿಗೆ ಹೋಗ್ತಕ್ಕಂಥದ್ದಲ್ಲ. ಅದನ್ನು ನಾನು ವಿಶ್ವಾಸ ಕೊಡ್ತೀನಿ. ಯಾಕೆಂದರೆ ನನಗೆ ನನಗೆ ತುಂಬ ಗೊತ್ತು. ಯಾಕೆಂದರೆ ಗೀತಕ್ಕವರು ಶಿವರಾಜ್ ಕುಮಾರ್ ಅವರ ಧರ್ಮಪತ್ನಿ, ಅವರ ಹಿಂದೆ ಇರ್ತಕ್ಕಂಥ ಆ ಪ್ರೀತಿ, ವಿಶ್ವಾಸ, ಗೌರವವನ್ನು ಯಾವುದೇ ಥರದ ಚ್ಯುತಿ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಒಳ್ಳೆ ರಾಜಕಾರಣವನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಮಾಡ್ತಾರೆ. ಬಂಗಾರಪ್ಪಾಜಿ ಅವರ ಹೆಸರನ್ನು ಉಳಿಸ್ತಾರೆ, ಶಿವರಾಜ್ ಕುಮಾರ್ ಅವ್ರ ಹೆಸರನ್ನು ಉಳಿಸ್ತಾರೆ, ನಿಮ್ಮ ವಿಶ್ವಾಸವನ್ನು ಕೂಡ ಉಳಿಸ್ತಾರೆ. ಆಮೇಲೆ ನೂರಕ್ಕೆ ನೂರು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತದಲ್ಲಿ ಆಮೇಲೆ ಗೀತಕ್ಕ ಅವ್ರನ್ನ ನಿಲ್ಲಿಸ್ತಾ ಇರೋದು ನಾವು ಗೆಲ್ಲಕ್ಕೆ ಮಾತ್ರನೇ ಹೊರತು ಬೇರೆದಲ್ಲ. ಮತ್ತೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವ್ರು ಗೆಲ್ತಾರೆ, ಅವರೇ ಸ್ವಂತ ಶಕ್ತಿ ಮೇಲೆ ಅವರು ಕೆಲಸವನ್ನು ಕೂಡ ಮಾಡ್ತಾರೆ. ನಮ್ಮ ಶಿವಮೊಗ್ಗ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಇಡೀ ರಾಜ್ಯದ ಧ್ವನಿಯಾಗಿ ಪಾರ್ಲಿಮೆಂಟಲ್ಲಿ ನಮ್ಮ ಧ್ವನಿಯಾಗಿ ಇರ್ತಾರೆ. ವಿಶೇಷವಾಗಿ ನಿಮ್ಮ ಏನು ಫಿಲಮ್ ಇಂಡಸ್ಟ್ರಿಗೆ ಫಿಲಮ್ ಇಂಡಸ್ಟ್ರಿಗೂ ಕೂಡ ಅವ್ರ ಧ್ವನಿಯಾಗಿರ್ತಾರೆ. ನಾನು ಕೂಡ ಹೆಸರು. ಮತ್ತು ನಾನು ಕೂಡ ನಮ್ಮ ಮೇಯ್ನ್ ಬ್ರೆಡ್ ಆ್ಯಂಡ್ ಬಟರ್ ಏನು ಅಂತ ಹೇಳಿದರೆ, ನನಗೂ ಕೂಡ film industry, Akash audio studio ಇವತ್ತು ಕೂಡ ಅದು ಶಾಶ್ವತವಾಗಿರ್ತದೆ, ನನಗೆ ಗೊತ್ತಿದೆ. ಮತ್ತು ಅದನ್ನು ಬೆಳೆಸ್ಬೇಕು. ಮತ್ತು ಮಧ್ಯ ಸ್ವಲ್ಪ ನಾನು ರಾಜಕಾರಣಕ್ಕೆ ಬಂದು ಬೇರೆ ಬೇರೆ ಇದೆ, ಆದರೆ ಒಂದು ಆ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ವಿಶೇಷವಾಗಿ ನನಗೆ ನನ್ನ ಅಕ್ಕನಿಗೆ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಹಕಾರ ಕೊಡ್ತಾಯಿದ್ದೀರಾ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಎಲ್ಲ ನಮ್ಮ ನಿರ್ಮಾಪಕ ಸಂಘದ ಎಲ್ಲರಿಗೂ ಕೂಡ. ಅವರು ಯಾಕಂದರೆ ನಿರ್ಮಾಪಕರು ಅಂತ ಹೇಳಿದರೆ, ಸಾರಿ ನಿರ್ಮಾಪಕರು ಅಂತ ಹೇಳಿದರೆ ಅವರೊಂಥರ ದೇವ್ರ ಸ್ಥಾನದಲ್ಲಿ ಇರೋದ್ರಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಏನು ಸಹಕಾರಕ್ಕೆ ಕೈ ಮುಗಿದು ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನ್ಯವಾದ.